Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಹೆತ್ತು. ಯುಎಸ್ನಲ್ಲಿ ಓದ್ತಿರೋ ಭಾರತೀಯರು ಸೇರಿದಂತೆ ಎಲ್ಲ ಫಾರಿನ್ ಸ್ಟೂಡೆಂಟ್ ಕೂಡ ಅಮೆರಿಕದಲ್ಲಿ ಟ್ಯಾಕ್ಸ್ ಫೈಲಿಂಗ್ ಮಾಡಲೇಬೇಕಾಗುತ್ತದೆ. ವಿದ್ಯಾರ್ಥಿ ಕೆಲಸ ಮಾಡ್ತಿದ್ರು, ತನ್ನದೇ ಖರ್ಚು, ಓದೋದ್ರಲ್ಲಿ ಮಾತ್ರ ತೊಡಗಿದ್ರು ಆದಾಯ ತೆರಿಗೆ ಫೈಲಿಂಗ್ ಮಾಡೋದು ತಪ್ಪಿಸೋ ಹಾಗಿಲ್ಲ. ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ಹೊಸ ಹೊಸ ಕನಸುಗಳ ಜೊತೆಗೆ ಅಮೆರಿಕಕ್ಕೆ ಹಾರುತ್ತಾರೆ. ಆದರೆ ಅಲ್ಲಿಗೆ ಹೋದ ಮೇಲೆ ಕಾಲೇಜು, ಓದು, ಅಸೈನ್ಮೆಂಟ್ ಅಂತ ಪಾರ್ಟ್ ಟೈಮ್ ಕೆಲಸಗಳ ನಡುವೆ ಬಹುಮುಖ್ಯವಾದ ಒಂದು ವಿಷಯವನ್ನ ಅನೇಕರು ಮರ್ತು ಬಿಡ್ತಾರೆ ಅಥವಾ ಅದರ ಬಗ್ಗೆ ವಿದ್ಯಾರ್ಥಿಗೆ ಸರಿಯಾದ ಮಾಹಿತಿಯೇ ಇರೋದಿಲ್ಲ. ಆದರೆ ಟ್ಯಾಕ್ಸ್ ಫೈಲಿಂಗ್ ಮರೆಯುವಂತೆಯೇ ಇಲ್ಲ. ಯಾಕೆ ಇದು ಸ್ಟೂಡೆಂಟ್ಗೆ ಮುಖ್ಯ? ಇದರ ಪ್ರೋಸೆಸ್ ಹೇಗೆ ಆಗುತ್ತೆ? ಯಾವ ಫಾರ್ಮ್ ಭರ್ತಿ ಮಾಡಬೇಕು? ಇದನ್ನು ಯಾವಾಗ ಸಲ್ಲಿಸಬೇಕು? ಇದೆಲ್ಲದರ ಬಗ್ಗೆ ವಿವರ ಇಲ್ಲಿದೆ. ವಿದ್ಯಾರ್ಥಿಯ ಭವಿಷ್ಯಕ್ಕೆ ಟ್ಯಾಕ್ಸ್ ಫೈಲಿಂಗ್. ಕೆಲಸ ಮಾಡಿಲ್ಲ ಅಂದ್ರೂ ಟ್ಯಾಕ್ಸ್ ಫಾರ್ಮ್. ಈಗ ನಾನು ಸ್ಟೂಡೆಂಟ್ ಆಗಿದ್ದೇನೆ, ನನಗೇನು ಕೆಲಸ ಇಲ್ಲ ಅಥವಾ ನನಗೆ ಬರ್ತಿರೋದು ಬರೀ ಸ್ಕಾಲರ್ಶಿಪ್ ಅಲ್ವಾ, ನಾನೇಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ತುಂಬಾ ಜನ ಸ್ಟೂಡೆಂಟ್ ಅನ್ಕೊಳ್ತಾರೆ. ಆದರೆ ಹುಷಾರ್, ಅಮೆರಿಕದ ಕಾನೂನಿನ ಪ್ರಕಾರ ನೀವು ₹1 ಸಂಪಾದನೆ ಮಾಡದಿದ್ದರೂ ಸಹ ನೀವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಯಾಗಿದ್ದರೆ ವರ್ಷಕ್ಕೊಮ್ಮೆ ಒಂದು ಫಾರ್ಮ್ ಅನ್ನ ಕಡ್ಡಾಯವಾಗಿ ಸಲ್ಲಿಸಲೇಬೇಕು. 2026ರ ಟ್ಯಾಕ್ಸ್ ಸೀಸನ್ ಬಗ್ಗೆ ನೀವು ಸಲ್ಲಿಸಬೇಕಾದ ಫಾರ್ಮ್ಗಳ ಬಗ್ಗೆ ಮತ್ತು ನೀವು ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಟ್ಯಾಕ್ಸ್ ಫೈಲ್ ಮಾಡುವುದು ಯಾಕೆ ಅವಶ್ಯಕ ಅನ್ನೋದನ್ನ ನೋಡೋಣ. ನೀವು F-1 ವಿದ್ಯಾರ್ಥಿ ವೀಸಾ ಅಥವಾ J-1 exchange program visa ಮೇಲೆ ಅಮೆರಿಕಕ್ಕೆ ಹೋದಾಗ ಮೊದಲ 5 ಕ್ಯಾಲೆಂಡರ್ ವರ್ಷಗಳವರೆಗೆ ನಿಮ್ಮನ್ನ ಟ್ಯಾಕ್ಸ್ ಉದ್ದೇಶಗಳಿಗಾಗಿ ನಾನ್ ರೆಸಿಡೆಂಟ್ ಅಂತಲೇ ಪರಿಗಣಿಸಲಾಗುತ್ತದೆ. ಈ ಕೆಟಗರಿಯಲ್ಲಿ ಬರುವ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಿಯಮಗಳನ್ನು ಪಾಲಿಸಲೇಬೇಕು. ಇದರಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಒಂದು, ಆದಾಯ ಇಲ್ಲದ ವಿದ್ಯಾರ್ಥಿಗಳು. ನೀವು ಪಾರ್ಟ್ ಟೈಮ್ ಕೆಲಸ ಮಾಡಿಲ್ಲ, ನಿಮಗೆ ಯಾವುದೇ ಸ್ಟೈಪೆಂಡ್ ಬಂದಿಲ್ಲ ಎಂದರೂ ಸಹ ನೀವು ಫಾರಂ 8843 ಅನ್ನೋ ಫಾರ್ಮ್ ಅನ್ನ ತುಂಬಲೇಬೇಕು. ಎರಡನೇದು, ಆದಾಯ ಇರುವ ವಿದ್ಯಾರ್ಥಿಗಳು. ನೀವು ಆನ್ಲೈನ್ ಕ್ಯಾಂಪಸ್ ಜಾಬ್ ಅಥವಾ ಇನ್ಯಾವುದೇ ಮೂಲಕ ಹಣ ಗಳಿಸಿದ್ದರೆ ಫಾರಂ 8843 ಜೊತೆಗೆ ಫಾರಂ 1040 NR ಅನ್ನು ಕೂಡ ಸಲ್ಲಿಸಬೇಕು. ಆದರೆ ಈ ಫಾರ್ಮ್ಗಳನ್ನ ಫೈಲ್ ಮಾಡೋದೇ ಮರೆತು ಹೋದ್ರೆ ಅಥವಾ ಇದರ ಬಗ್ಗೆ ಮಾಹಿತಿಯೇ ಇಲ್ಲ ಅಂತ ಸುಮ್ಮನಾಗಿ ಹೋದ್ರೆ ಏನಾಗುತ್ತೆ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ನೀವು ಸರಿಯಾಗಿ ಟ್ಯಾಕ್ಸ್ ಫೈಲ್ ಮಾಡುವುದರಿಂದ ನಿಮ್ಮ ವೀಸಾ ರೆಕಾರ್ಡ್ಸ್ ಕ್ಲೀನ್ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ನೀವು ಉದ್ಯೋಗದ ಅನುಭವ ಪಡೆಯಲು OPTಗೆ, ಇಂಟರ್ನ್ಶಿಪ್, CPTಗೆ ಅಪ್ಲೈ ಮಾಡಿದಾಗ, ಇಲ್ಲವೇ ಉದ್ಯೋಗ ಕೊಟ್ಟಿರುವ ಸಂಸ್ಥೆಯು H-1B ವೀಸಾಗೆ ಅರ್ಜಿ ಹಾಕುವಾಗ ಈ ಎಲ್ಲ ನಿಯಮಗಳು ಮತ್ತು ಕಾನೂನು ಪಾಲನೆಗಳು ಕೌಂಟ್ ಆಗುತ್ತವೆ.
ಮುಖ್ಯವಾಗಿ ಎಲ್ಲಾ ಕಾನೂನು ಪಾಲನೆಗಳು, ನಿಯಮ ಪಾಲನೆಗಳು ಆಗಿದ್ಯಾ ಅನ್ನೋದನ್ನ ಮುಖ್ಯವಾಗಿ ಚೆಕ್ ಮಾಡ್ತಾರೆ. ಹಾಗಾಗಿ ವಿದ್ಯಾರ್ಥಿಗೆ ಭವಿಷ್ಯದ ದೃಷ್ಟಿಯಿಂದ ಇದು ತುಂಬಾನೇ ಮುಖ್ಯ. ಯಾರೆಲ್ಲ ಇದನ್ನ ಫೈಲ್ ಮಾಡಬೇಕು, ಯಾರಿಗೆ ಯಾವ ಫಾರಂ ಸಿಗುತ್ತೆ? ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಟ್ಯಾಕ್ಸ್ ಫೈಲಿಂಗ್ಗಳಲ್ಲಿ ಹಲವು ರೀತಿಯ ಫಾರಂಗಳಿವೆ. ಅದರಲ್ಲಿ ಅತಿ ಮುಖ್ಯವಾದದ್ದು ಫಾರಂ 8843. ಇದನ್ನು ಸರಳವಾಗಿ ಹೇಳ್ಬೇಕಂದ್ರೆ ಇದೊಂದು ಸ್ಟೇಟ್ಮೆಂಟ್ ಆಫ್ ಎಕ್ಸೆಂಪ್ಟ್ ಇಂಡಿವಿಜುವಲ್. ಅಂದ್ರೆ ನೀವು ಅಮೆರಿಕದಲ್ಲಿ ಇದ್ರೂ ಕೂಡ ಟ್ಯಾಕ್ಸ್ ಲೆಕ್ಕಾಚಾರದಂತೆ ನೀವು ರೆಸಿಡೆಂಟ್ ಅಲ್ಲ ಅಂತ ಸರ್ಕಾರಕ್ಕೆ ತಿಳಿಸುವ ಒಂದು ಫಾರ್ಮ್ ಇದು. ಕಳೆದ ಕ್ಯಾಲೆಂಡರ್ ವರ್ಷದಲ್ಲಿ ಅಮೆರಿಕದಲ್ಲಿದ್ದ ಪ್ರತಿಯೊಬ್ಬ F-1 ಮತ್ತು J-1 ವಿದ್ಯಾರ್ಥಿ ಇದನ್ನ ಫೈಲ್ ಮಾಡಬೇಕು. ನಿಮಗೆ ಆದಾಯ ಇದ್ದರೂ ಇಲ್ಲದೇ ಇದ್ದರೂ ಇದು ಕಡ್ಡಾಯ. ಇನ್ನೊಂದು ಮುಖ್ಯವಾದ ವಿಷಯ ಗೊತ್ತಾ? ಕೇವಲ ವಿದ್ಯಾರ್ಥಿಗಳು ಮಾತ್ರವಲ್ಲ, ಅವರ ಜೊತೆ ಯಾರಾದರೂ ಡಿಪೆಂಡೆಂಟ್ಸ್ ಅಂದ್ರೆ ಗಂಡ, ಹೆಂಡತಿ ಅಥವಾ ಮಕ್ಕಳು ಬಂದಿದ್ದರೆ ಅವರಿಗೂ ಕೂಡ ಪ್ರತ್ಯೇಕವಾಗಿ ಈ ಫಾರ್ಮ್ ಅನ್ನ ಭರ್ತಿ ಮಾಡಿ ಸಲ್ಲಿಸಬೇಕಾಗುತ್ತದೆ. ಒಂದು ವೇಳೆ ನೀವು ಸ್ಪ್ರಿಂಟ್ ಟ್ಯಾಕ್ಸ್ ಅಥವಾ ಇನ್ಯಾವುದೇ ಅಂತ ಸಾಫ್ಟ್ವೇರ್ ಬಳಸಿ ಟ್ಯಾಕ್ಸ್ ಫೈಲ್ ಮಾಡ್ತಿದ್ರೆ ಅದೇ ಆಟೋಮೆಟಿಕ್ ಆಗಿ ನಿಮಗಾಗಿ ಈ ಫಾರ್ಮ್ ಅನ್ನ ರೆಡಿ ಮಾಡಿಕೊಡುತ್ತೆ. ಆದಾಯ ಇಲ್ಲದವರು ಇದನ್ನ ಮ್ಯಾನ್ಯುಯಲ್ ಆಗಿ ಡೌನ್ಲೋಡ್ ಮಾಡಿ ತುಂಬಿ ಅಂಚೆ ಮೂಲಕ ಅಥವಾ ಆನ್ಲೈನ್ ಮೂಲಕ ಕಳುಹಿಸಬಹುದು. ಜನವರಿಯಿಂದ ಮಾರ್ಚ್ ತಿಂಗಳ ಅವಧಿಯಲ್ಲಿ ನಿಮ್ಮ ಯೂನಿವರ್ಸಿಟಿಯಿಂದ ಅಥವಾ ಕೆಲಸದ ಜಾಗದಿಂದ ನಿಮಗೆ ಕೆಲವು ಪತ್ರಗಳು ಅಥವಾ ಇಮೇಲ್ ಬರುತ್ತವೆ. ಅವುಗಳಲ್ಲಿ ನೀವು ಮುಖ್ಯವಾಗಿ ಗಮನಿಸಲೇಬೇಕಾದ ಫಾರ್ಮ್ಗಳು ಇರುತ್ತವೆ. ಒಂದು ಫಾರ್ಮ್ W-2, ಇದು ನಿಮ್ಮ ವೇಜ್ ಅಂಡ್ ಟ್ಯಾಕ್ಸ್ ಸ್ಟೇಟ್ಮೆಂಟ್. ನೀವು ಕ್ಯಾಂಪಸ್ನಲ್ಲಿ ಕೆಲಸ ಮಾಡಿದ್ದರೆ ಅಥವಾ CPT, OPT ನಲ್ಲಿ ಕೆಲಸ ಮಾಡಿದ್ದರೆ ನಿಮ್ಮ ಉದ್ಯೋಗದಾತರು ಜನವರಿ ತಿಂಗಳಲ್ಲಿ ಇದನ್ನ ಕಳುಹಿಸುತ್ತಾರೆ. ಇದರಲ್ಲಿ ನೀವು ಎಷ್ಟು ದುಡಿದಿದ್ದೀರಿ ಮತ್ತು ಎಷ್ಟು ಟ್ಯಾಕ್ಸ್ ಕಟ್ ಆಗಿದೆ ಅನ್ನೋ ಮಾಹಿತಿ ಇರುತ್ತೆ. ಎರಡನೇದು ಫಾರಂ 1099. ಸಾಮಾನ್ಯವಾಗಿ F-1 ವಿದ್ಯಾರ್ಥಿಗಳಿಗೆ ಫ್ರೀಲ್ಯಾನ್ಸ್ ಕೆಲಸ ಮಾಡಲು ಅನುಮತಿ ಇರೋದಿಲ್ಲ. ಆದರೆ ಬ್ಯಾಂಕ್ನಲ್ಲಿ ಇಟ್ಟಿರುವ ಹಣಕ್ಕೆ ಬಡ್ಡಿ ಬಂದಿದ್ದರೆ ಬ್ಯಾಂಕ್ನವರು 1099 INT ಅಂತ ಒಂದು ಫಾರ್ಮ್ ಕಳಿಸ್ತಾರೆ. ಇದು ಕೂಡ ಒಂದು ಆದಾಯದ ಮೂಲವೇ ಆಗಿರುತ್ತೆ. ಮತ್ತೊಂದು ಫಾರ್ಮ್ 1098T, ಇದು ಟ್ಯೂಷನ್ ಸ್ಟೇಟ್ಮೆಂಟ್. ಅಮೆರಿಕದ ಪ್ರಜೆಗಳು ಕಾಲೇಜ್ ಫೀಸ್ ಕಟ್ಟಿದ್ದಕ್ಕೆ ಟ್ಯಾಕ್ಸ್ ಕ್ರೆಡಿಟ್ ಪಡಿತಾರೆ. ಆದರೆ ನೆನಪಿಡಿ, ನಾನ್ ರೆಸಿಡೆಂಟ್ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಎಜುಕೇಶನ್ ಕ್ರೆಡಿಟ್ ಸಿಗೋದಿಲ್ಲ. ಆದರೂ ನಿಮ್ಮ ರೆಕಾರ್ಡ್ಗಾಗಿ ಇದು ಫಾರ್ಮ್ ಅನ್ನ ಜೋಪಾನವಾಗಿಟ್ಟುಕೊಳ್ಳಿ. ಹಾಗೆ ಫಾರಂ 1040 NR, ಇದು ಅತಿ ಮುಖ್ಯವಾದ US income tax return. ಯಾರು ಹಣ ಸಂಪಾದನೆ ಮಾಡಿದ್ದಾರೋ ಅವರು ತಮ್ಮ ಫಾರ್ಮ್ W-2 ನಲ್ಲಿರುವ ಮಾಹಿತಿಯನ್ನು ಬಳಸಿ ಈ 1040 1040 NR form ಅನ್ನು ತುಂಬಿ ಸರ್ಕಾರಕ್ಕೆ ಸಲ್ಲಿಸಬೇಕು. ಇದರಲ್ಲಿ ನಿಮ್ಮ ಸ್ಕಾಲರ್ಶಿಪ್ ಮೊತ್ತದ ಮೇಲೂ ಟ್ಯಾಕ್ಸ್ ಇದ್ರೆ ಅದನ್ನ ತೋರಿಸಬೇಕಾಗುತ್ತೆ.
ಸಮಯಕ್ಕೂ ಮುಂಚೆಯೇ ಫೈಲ್ ಮಾಡಿ. ಅಮೆರಿಕದಲ್ಲಿ F-1 J-1 visa ಮೇಲೆ ಇರುವ ವಿದ್ಯಾರ್ಥಿಗಳು ಮೊದಲ 5 ವರ್ಷಗಳು ಸೋಷಿಯಲ್ ಸೆಕ್ಯೂರಿಟಿ ಮತ್ತು ಮೆಡಿಕೇರ್ ಟ್ಯಾಕ್ಸ್ಗಳನ್ನು ಕಟ್ಟುವ ಅವಶ್ಯಕತೆ ಇಲ್ಲ. ಇದನ್ನ IRC section 7701B ಪ್ರಕಾರ ನಿರ್ಧರಿಸಲಾಗಿದೆ. ನೀವು ಕ್ಯಾಂಪಸ್ನಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ CPT, OPTಯಲ್ಲಿ ಕೆಲಸ ಮಾಡ್ತಿದ್ರೆ ನಿಮ್ಮ ಪೇ ಸ್ಲಿಪ್ ಅನ್ನ ಒಮ್ಮೆ ಚೆಕ್ ಮಾಡಿ. ಅದರಲ್ಲಿ FICA ಹೆಸರಿನಲ್ಲಿ ಹಣ ಕಟ್ಟಾಗಿದ್ರೆ ತಕ್ಷಣ ನಿಮ್ಮ ಬಾಸ್ ಅಥವಾ HR ಹತ್ತಿರ ಹೋಗಿ ಮಾತನಾಡಿ. ನಾನು ಫಾರಿನ್ ಸ್ಟೂಡೆಂಟ್, ನನಗೆ ಈ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆ ಅಂತ ಹೇಳಿ ರೀಫಂಡ್ ಪಡೆಯಬಹುದು. ಇನ್ನು ಅಮೆರಿಕದಲ್ಲಿ ಟ್ಯಾಕ್ಸ್ ವರ್ಷ ಜನವರಿ 1ರಿಂದ ಡಿಸೆಂಬರ್ 31ರವರೆಗೆ ಇರುತ್ತೆ. ವಿದ್ಯಾರ್ಥಿಗಳು 2025ರಲ್ಲಿ ಅಮೆರಿಕದಲ್ಲಿ ಹಣ ಗಳಿಸಿದ್ದರೆ 2026ರ ಏಪ್ರಿಲ್ 15ರ ಒಳಗೆ ಫಾರ್ಮ್ 1040 NR ಮತ್ತು 8843 ಅನ್ನ ಸಲ್ಲಿಸಬೇಕು. ಆದರೆ ವಿದ್ಯಾರ್ಥಿಯು ಯಾವುದೇ ಕೆಲಸ ಮಾಡಿಲ್ಲ, ಕೇವಲ ಓದುತ್ತಿದ್ರೆ ಬರೀ ಫಾರ್ಮ್ 8843 ಅನ್ನು ಸಲ್ಲಿಸಿದ್ರೆ ಸಾಕು. ಇದಕ್ಕೆ ಜೂನ್ 15, 2026ರವರೆಗೆ ಸಮಯವಿರುತ್ತದೆ. ಕೊನೆಯ ಗಳಿಗೆಯಲ್ಲಿ ರಶ್ ಮಾಡೋ ಬದಲು ಮಾರ್ಚ್ ತಿಂಗಳಲ್ಲಿ ಯೂನಿವರ್ಸಿಟಿಯ ಸ್ಟೂಡೆಂಟ್ ಆಫೀಸ್ ಅನ್ನು ಸಂಪರ್ಕಿಸಿ ಈ ಪ್ರಕ್ರಿಯೆಯನ್ನ ಪೂರ್ತಿ ಮಾಡಿ. ಟ್ಯಾಕ್ಸ್ ಫೈಲಿಂಗ್ ಅನ್ನೋದು ಸ್ವಲ್ಪ ಕಷ್ಟ ಅಂತ ಅನಿಸಬಹುದು. ಆದರೆ ಅಮೆರಿಕದಲ್ಲಿ ನಿಮ್ಮ ವಾಸ ಕಾನೂನುಬದ್ಧವಾಗಿರಲು ಮತ್ತು ಮುಂದೆ H-1B ಅಥವಾ ಪ್ರಕ್ರಿಯೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಲು ಇದು ಬಹಳ ಮುಖ್ಯ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.